So hi everyone, welcome back to my channel. ಇವತ್ತು ನಾನು ಮಳೆಗಾಲಕ್ಕೆ ಸ್ಪೆಷಲಾಗಿ ಒಂದು ಹೆಲ್ದಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಮನೆ ಅಂಗಳದಲ್ಲಿ ಸರ್ವೇ ಸಾಮಾನ್ಯವಾಗಿ ಸಿಗುವ ಸೊಪ್ಪು ಅದು. ಆ ಸೊಪ್ಪಿನಿಂದ ವಿಶೇಷವಾಗಿ ಏನು ರೆಸಿಪಿ ಮಾಡ್ತಾರೆ ಅಮ್ಮ ಅಂತ ತೋರಿಸಿಕೊಡ್ತೇನೆ. ಸೊ ಇದೇ ನೋಡಿ ಆ ಸೊಪ್ಪು. ಇದೇ ನೋಡಿ ಕೆಸುವಿನ ಎಲೆ, ಎಲ್ರಿಗೂ ಕೂಡ ಗೊತ್ತೇ ಇದೆ ಅಲ್ವಾ? ಹಾಗೆ ಎಲ್ಲ ಕಡೆ ಸಿಗುವ ಸೊಪ್ಪು ಇದು. ಇದನ್ನು ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಈಗ ಬೇಯಿಸೋಕೆ ಹಾಕ್ಕೋಬೇಕು. ಫಸ್ಟು ಒಂದು ಸ್ವಲ್ಪ ನೀರು ಹಾಕಿದರೆ ಸಾಕಾಗುತ್ತೆ, ಯಾಕಂದರೆ ಸೊಪ್ಪು ನೀರು ತನ್ನಿಂದ ತಾನೇ ಬಿಡುತ್ತೆ ಅಲ್ವ ಬೇಯುವಾಗ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಬೇಯಿಸಬೇಕು, ಮುಚ್ಚಿ ಬೇಯಿಸಬೇಕು. ಬೇಗ ಬೆಂದ್ಕೊಳ್ಳುತ್ತೆ ಸೊಪ್ಪಲ್ವಾ, ಹಾಗೆ ಒಂದು 5 ನಿಮಿಷಕ್ಕೆ ಬೆಂದ್ಕೊಬಿಡುತ್ತೆ. ಹಾಗೆ ಬೆಂದ್ಕೊಂಡ್ಮೇಲೆ ಸೊಪ್ಪು ಎಷ್ಟೇ ಉಳಿದಿರೋದು ಹಾಗೆ ಅಲ್ವಾ, ಎಷ್ಟಕ್ಕೊಂದು ಸೊಪ್ಪಿರೋದು ಬೆಂದಮೇಲೆ ಇಷ್ಟೇ ಆಗುತ್ತೆ. ಇದನ್ನು ನಾವೀಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ರುಬ್ಕೋಬೇಕು, ಪೇಸ್ಟ್ ಥರ ಮಾಡ್ಕೋಬೇಕು ಈ ರೀತಿ ನೋಡಿ. ಮೊದಲು ತುಂಬ ನೀರು ಹಾಕಿ ರುಬ್ಬಕ್ಕೆ ಹೋಗಬೇಡಿ, ಬೆಂದಿದ ಸೊಪ್ಪನ್ನು ಮಾತ್ರ ರುಬ್ಕೊಬಿಡಿ. ಆಮೇಲೆ ಇದನ್ನು ಟ್ರಾನ್ಸ್ಫರ್ ಮಾಡಾದಮೇಲೆ ಉಳಿದಿರೋದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಮಟ್ಟಿಗೆ ಮಾತ್ರ ನೀರು ಹಾಕ್ಬಿಟ್ಟು ಸೇರಿಸ್ಕೊಳ್ಳಿ. ಇದು ಇಂಪಾರ್ಟೆಂಟು ಆಯಿತಾ. ಇಲ್ಲಿ ಸೊಪ್ಪನ್ನು ರುಬ್ಕೊಳ್ಳುವಾಗ ನೀರು ಹಾಕಿ ರುಬ್ಕೊಳ್ಳೋಕೆ ಹೋಗಬೇಡಿ, ಸೊಪ್ಪು ಬೆಂದಿರತ್ತಲ್ವ, ಡೈರೆಕ್ಟ್ ಅದನ್ನೇ ಹಾಕಿ ರುಬ್ಕೊಬಿಡಿ. ದಪ್ಪವಾಗಿ ಪೇಸ್ಟ್ ಬರಬೇಕದು. ನೀರು ಹಾಕಿಬಿಟ್ರೆ ತುಂಬ ತೆಳುವಾಗಿಬಿಡುತ್ತೆ ಅದು. ಆ್ಯಕ್ಚುಲಿ ಕರ್ಕಲಿ ಅನ್ನೋ ಒಂದು ರೆಸಿಪಿಗೆ ಸರಿ ಬರೋಲ್ಲ ಅದು. ಅದೊಂದು ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಹಾಗೆ ಒಂದು ಸಲ ರುಬ್ಕೊಂಡಾದಮೇಲೆ ಒಂದು ಬೌಲಿಗೆ ಟ್ರಾನ್ಸ್ಫರ್ ಆದ ಮೇಲೆ ಅದರ ನಂತರ ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಫುಲ್ಲು ಕರಡಿ ಅದಕ್ಕೆ ಸೇರಿಸ್ಬಿಟ್ರೆ ಆಯಿತು, ಓಕೆನಾ. ಈಗ ಸ್ವಲ್ಪ ಬೆಳ್ಳುಳ್ಳಿ ಎಸಳುಗಳನ್ನು ಜಜ್ಕೊಳ್ಬೇಕು. ಸಿಪ್ಪೆಯನ್ನು ಸುಲಿದು ಒಂದು 5-6 ತೊಗೊಂಡಿದ್ದೇವೆ, ಅದನ್ನು ಜಜ್ಕೋಬೇಕು ಈ ರೀತಿಯಲ್ಲಿ. ಈಗ ಒಗ್ಗರಣೆ ಸೌಟಿಗೆ ಎಣ್ಣೆಯನ್ನು ಹಾಕಿ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ 1 ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ ಮತ್ತು ಒಣಮೆಣಸಿನ ಹುಡಿಯನ್ನು 1 ಟೀ ಸ್ಪೂನ್ ಹಾಕಬೇಕು. 1 ಅಥವಾ 1.5 ಹಾಕ್ಬೋದು, ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕನ್ಸಿದ್ರೆ. ಹಾಗೆಯೇ ಈ ಕಡೆ ಪೇಸ್ಟ್ ಇದೆ ಅಲ್ವಾ, ರುಬ್ಬಿಟ್ಕೊಂಡ ಸೊಪ್ಪಿನ ಪೇಸ್ಟು, ಅದಕ್ಕೆ ಹುಳಿ ಪುಡಿಯನ್ನು ಅರ್ಧ ಚಮಚ ಹಾಕ್ತೇವೆ. ಹುಳಿ ಪುಡಿ ಅಥವಾ ಲಿಂಬು ರಸವನ್ನು ಹಾಕ್ಬೋದು, ಆಪ್ಷನಲ್ ಇದು.
ಆ್ಯಕ್ಚುಲಿ ಇದಕ್ಕೆ ಖಾರಕ್ಕೆ ಹಸಿಮೆಣಸು ಅಥವಾ ಸೂಜಿ ಮೆಣಸು ಅಂತ ಸಿಗತ್ತಲ್ವ, ಚಿಕ್ಕ ಮೆಣಸು, ಅದನ್ನು ಹಾಕ್ತಾರೆ. ಇನ್ನು ಕೆಲವರಿಗೆ ಹಸಿಮೆಣಸು ಅಥವಾ ಕಾಯಿ ಮೆಣಸು ಆಗಿ ಬರೋಲ್ಲ ಅಂದರೆ ಒಣಮೆಣಸನ್ನು ಕೂಡ ಉಪಯೋಗಿಸ್ಬೋದು ಅಥವಾ ಮೆಣಸಿನ ಹುಡಿಯನ್ನು ಕೂಡ ಉಪಯೋಗಿಸ್ಬೋದು. ನಾವಿವತ್ತು ನಮ್ಮ ಮನೆಯಲ್ಲಿ ಕೆಂಪು ಮೆಣಸಿನ ಹುಡಿಯನ್ನು ಉಪಯೋಗಿಸ್ತಾ ಇದ್ದೀವಿ. ಖಾರ ಕಮ್ಮಿ ಹಾಕಿದರೂ ನಡೆಯುತ್ತೆ, ಯಾಕಂದರೆ ಮಕ್ಕಳು ಕೂಡ ತಿನ್ನಬೇಕಲ್ವ. ಹಾಗೆ ಮಳೆಗಾಲದಲ್ಲಿ ಖಂಡಿತ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೂ ತಿನ್ನಿಸಿ. ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ ತುಂಬಾ ಟೇಸ್ಟಿ ಇರುತ್ತೆ, ಜೀವಕ್ಕೆ ತುಂಬ ಒಳ್ಳೆಯದು. ಹಾಗೆ ಅಂತೂ ಮೆಣಸಿನ ಹುಡಿ ಹಾಕಿದ ಮೇಲೆ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಯಿತಲ್ವ, ಈ ಟೇಸ್ಟಿಗೆ ಅದನ್ನು ಕೂಡ ಸೇರಿಸಿ ಈಗ ಒಂದು 5 ನಿಮಿಷ ಎಲ್ಲವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಬಿಟ್ಟರೆ ನಮ್ಮ ಕೆಸುವಿನ ಸೊಪ್ಪಿನ ಕರ್ಕ್ಲಿ ಅನ್ನೋ ರೆಸಿಪಿ ಸಖತ್ತಾಗಿ ರೆಡಿ ಆಗುತ್ತೆ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ತಿಂದೇ ನೋಡಿ ನೀವು, ಗೊತ್ತೇ ಆಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀರಾ. ಪೂರ್ವಜರಿಂದ ಮಾಡ್ಕೊಂಡು ಬಂದಂಥ ಈ ರೆಸಿಪಿ ಇದೆ ಅಲ್ವಾ, ಟ್ರೆಡಿಷ್ನಲ್ ರೆಸಿಪಿ ಏನಿರುತ್ತೆ, ಸಾಂಪ್ರದಾಯಿಕ ಅಡುಗೆಗಳೇನಿರುತ್ತೆ, ಅದು ಆರೋಗ್ಯಕ್ಕೆ ಖಂಡಿತ ಒಳ್ಳೆಯದಕ್ಕೆ ಇರುತ್ತೆ. ಹಾಗೆ ನನ್ನ ಚಾನಲನ್ನು ಖಂಡಿತ ವಾಚ್ ಮಾಡ್ತಾನೇ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ಇಂಥದ್ದೇ ಒಳ್ಳೊಳ್ಳೆ ರೆಸಿಪೀಸನ್ನು ಹಾಕ್ತಾನೆ ಇರ್ತೇನೆ. ಕೆಸುವಿನ ಎಲೆ ಡೈಜೆಸ್ಟಿವ್ ಸಿಸ್ಟಮಿಗೆ ತುಂಬ ಒಳ್ಳೆಯದಂತೆ. ಆ್ಯಕ್ಚುಲಿ ಬ್ರೈನಿಗೆ ಹಾಗೆ ಬ್ಲಡ್ ಪ್ಯೂರಿಫೈ ಮಾಡಲಿಕ್ಕೆ ಎಲ್ಲದಕ್ಕೂ ಕೂಡ ಕೆಸುವಿನ ಎಲೆಯಿಂದ ತುಂಬ ಉಪಯೋಗ ಇದೆ. ಹಾಗೆ ಮಳೆಗಾಲದಲ್ಲಿ ಸ್ಪೆಷಲ್ಲಾಗಿ ಇದನ್ನು ಮಾಡಿ ತಿಂತಾರೆ, ಪೂರ್ವಜರ ಕಾಲದಿಂದ ನಡ್ಕೊಂಡು ಬಂದಿದೆ, ಅದಕ್ಕೆ ಕಾರಣವೂ ಇದ್ದೇ ಇರುತ್ತಲ್ವ. ಹಾಗೆ ಸೊ ನೀವು ಕೂಡ ಈಗ ತಪ್ಪದೆ ಕೆಸುವಿನ ಎಲೆ ಸಿಕ್ಕರೆ ಮಾಡ್ಕೊಂಡು ತಿನ್ನಿ. ಮಾರ್ಕೆಟಲ್ಲೂ ಸಿಗತ್ತೆ, ಹೊರಗಡೆ ಅಂಗಳದಲ್ಲೂ ಸಿಗತ್ತೆ. ಎಳತ್ತು ಎಲೆ ತೊಗೊಂಡ್ಬಿಟ್ಟು ಈ ರೆಸಿಪಿ ಮಾಡ್ಕೊಂಡು ತಿನ್ನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.